ಜಿಲ್ಲಾಧಿಕಾರಿಗಳು, ಈ ಪ್ರವಾಸೋದ್ಯಮ ಮಂಡಳಿಯ ಕಾರ್ಯದರ್ಶಿಗಳು, ಎಸ್ ಪಿ, ಸಿ ಅವರು ಬಹಳ ಆಸಕ್ತಿಯಿಂದ ಕೆಲಸ ಮಾಡಿದ್ದಾರೆ ಅನ್ನೋದು ನಮಗೆ ವರದಿಗಳೇನೋ ಬರ್ತಿದ್ವು, ಆದ್ರೆ ನೋಡುವವರೆಗೆ ಸಮಾಧಾನ ಇರಲಿಲ್ಲ. ಏನು ಅತ್ಯಂತ ಕಠಿಣವಾಗಿರ್ತಕ್ಕಂಥ ಕ್ರಮ ಆಗ್ಬೇಕಾಗಿತ್ತು, ಪ್ರದೇಶವನ್ನ ಸ್ವಚ್ಛ ಮಾಡ್ತಕ್ಕಂಥದ್ದು, ಎನ್ಕ್ರೋಚ್ಮೆಂಟ್ಗಳನ್ನ ಕ್ಲಿಯರ್ ಮಾಡ್ತಕ್ಕಂಥದ್ದು, ಕಾನೂನು ಬಾಹಿರವಾಗಿ ಬಂದಿರತಕ್ಕಂಥ ಅನವಶ್ಯಕ ಸ್ಟ್ರಕ್ಚರ್ಸ್ ಏನಿದ್ವು ಅವನ್ನ ತೆಗೆದು ಜನರಿಗೆ ಅನುಕೂಲ ಮಾಡೋದು, ವಾಹನಗಳ ಮೂವ್ಮೆಂಟ್ಗೆ, ಚಲನವಲನಕ್ಕೆ ತೊಂದರೆ ಆಗದ ಹಾಗೆ ಸುನಿಶ್ಚಿತಗೊಳಿಸೋದು, ಭಕ್ತರನ್ನ ಹೇಗೆ ಕರೆತರ್ಬೋದು, ಹೇಗೆ ಬಂದ್ರೆ ಅನುಕೂಲ ಅನ್ನುವ ಆ ಅಧ್ಯಯನವನ್ನೆಲ್ಲ ಪೂರ್ಣಗೊಳಿಸಿರೋದು. ನಮಗಂತೂ ನಾನು, ನಮ್ಮ ಪ್ರವಾಸೋದ್ಯಮ ಇಲಾಖೆ ಅಧಿಕಾರಿಗಳು ಹಾಗೂ ಇತರ ಇಲಾಖೆ ಅಧಿಕಾರಿಗಳು, ನಮ್ಮ ಆರ್ಕಿಯಾಲಜಿ ಆಯುಕ್ತರು, ನಾವೆಲ್ಲರೂ ಈ ಅಭಿವೃದ್ಧಿ ಹಾಗೂ ಈ ಅರ್ಥೈಸ್ಕೊಳ್ಳುವಿಕೆ ಏನಿದೆ ಅದಕ್ಕಾಗಿ ಬಹಳಷ್ಟು ಮೆಚ್ಚುಗೆಯನ್ನು ವ್ಯಕ್ತ ಮಾಡ್ತೀನಿ. ಕೆಲಸ ಪ್ರಾರಂಭ ಆಗಿದೆ. ಇದನ್ನು ನಾವು ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರ ಕೈಯಿಂದಲೇ ಈ ಪ್ರಾಧಿಕಾರವನ್ನ ಉದ್ಘಾಟನೆ ಮಾಡಿಸಿದ್ದೇವೆ, ಕೆಲಸ ಪ್ರಾರಂಭ ಮಾಡಿದ್ದೇವೆ. ಕೇಂದ್ರ ಸರ್ಕಾರದಿಂದ ದುಡ್ಡು ಹರಿದು ಬಂದಿದೆ, ರಾಜ್ಯ ಸರ್ಕಾರದಿಂದ ಮಾನ್ಯ ಸಿದ್ದರಾಮಯ್ಯನವರು ಸಾಕಷ್ಟು ಅನುಕೂಲ ಮಾಡಿದ್ದಾರೆ. ಇನ್ನೂ ಏನು ಅನುಕೂಲ ಬೇಕು ಮಾಡ್ತೀನಿ ಅಂತ ಹೇಳಿ ಹೇಳಿದ್ದಾರೆ. ನಮಗೆ ಪಿ ಡಬ್ಲ್ಯೂ ಡಿ ಇಲಾಖೆಯಿಂದ ರಿಂಗ್ ರೋಡ್ ಮಾಡ್ತಕ್ಕಂಥದ್ದು, ರಸ್ತೆಗಳ ಅಭಿವೃದ್ಧಿ ಮಾಡ್ಕೊಳ್ಳೋದು, ಅದೆಲ್ಲದಕ್ಕೂ ಸಹಿತ ಭರವಸೆಗಳು ಸಿಕ್ಕಿವೆ. ಈ ಎಲ್ಲ ಕಾರಣಗಳಿಂದಾಗಿ ನಮ್ಮ ನಿರೀಕ್ಷೆಯಂತೆ ನಾವು ಈ ಕೆಲಸವನ್ನ ದೇವಿಯ ಆಶೀರ್ವಾದದಿಂದ ನಾವೇನು ಸಮಯ ನಿಗದಿ ಮಾಡೀವಿ ಹಾಗೆ ಮಾಡೋದಕ್ಕೆ ಸಾಧ್ಯ ಅನ್ನುವಂಥ ಭರವಸೆ, ಆಸೆ ನಮ್ಮಲ್ಲಿ ಮೂಡಿದೆ.